ಚನ್ನಪಟ್ಟಣ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರೂ ಆದ ಸಿಪಿ ಯೋಗೇಶ್ವರ್ ಅವರ ತಂದೆ ಪುಟ್ಟಮಾದೇಗೌಡರು ಇನ್ನಿಲ್ಲ. ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರೂ ಆದ ಸಿಪಿ ಯೋಗೇಶ್ವರ್ ಅವರ ತಂದೆ ನಿವೃತ್ತ ಶಿಕ್ಷಕರಾದ ಪುಟ್ಟಮಾದೇಗೌಡರು ಅನಾರೋಗ್ಯದಿಂದ ಚಿಕಿತ್ಸೆ ಪಡೆಯುತ್ತಿದ್ದು ಮೃತಪಟ್ಟಿರುತ್ತಾರೆ. ಶ್ರೀಮಾನ್ ಪುಟ್ಟಮಾದೇಗೌಡರು ಪತ್ನಿ ನಾಗರತ್ನಮ್ಮನವರು, ಮಕ್ಕಳುಗಳಾದ ಸಿಪಿ ಯೋಗೇಶ್ವರ್ರವರು, ಸಿಪಿ ಗಂಗಾಧರ್ರವರು, ಸಿಪಿ ರಾಜೇಶ್ರವರು, ಸಿಪಿ ಭಾಗ್ಯರವರು, ಸಿಪಿ ಪುಷ್ಪಾರವರು ಹಾಗೂ ತುಂಬು ಕುಟುಂಬವನ್ನು, ಬಂಧು ಬಳಗವನ್ನು ಬಿಟ್ಟು ಅಗಲಿದ್ದಾರೆ.